ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಮಾರ್ನಿಂಗ್ ಮಾರ್ನಿಂಗ್ ಚಿನ್ನನ್ನ ಹೊರಗಡೆ ಆಟ ಆಡೋಕೆ ಕರ್ಕೊಂಬಂದಿದ್ದೆ ರೀ.
ತೆಗಿ, ಬಾಯಲ್ಲಿ ಇಟ್ಕೋಬಾರ್ದು, ತೆಗಿ ಅವನ್ನ. ಕೆಳಗಿಡು ನೋಡೋಣ.
ಸೊ ಇಲ್ಲೇ ಕ್ವಾರ್ಟರ್ಸ್ನಾಗ ಕ ಆಟ ಆಡಕತ್ತಿದ್ದ. ಕ್ಲೀನ್ ಮಾಡ್ಕೊಂಡು ಏನು ಮೂಡ್ ಬಂತೋ ಏನೋ, ಹೊಸ ಜೆ ಸಿ ಬಿ ತಂದಿದ್ರು ಅವ್ರ ಅಪ್ಪಾಜಿ, ಅದನ್ನು ಹಿಡ್ಕೊಂಡು ಬಾ ಮಮ್ಮಿ ಕೆಳಗೆ ಹೋಗೋಣ ಅಂತಂದ. ಪೂರ್ತಿ ಏನು ಮಾತಾಡಲಿಲ್ಲವ, ಆದ್ರೂ ನಾ ಹೇಳಕತ್ತೇನೆ. ಹಾಂ, ಸ್ವಲ್ಪ
ಏನದು? ಅದು
ಬೀಳ್ತೀಯ ಬೀಳ್ತೀಯ ಬೀಳ್.
ಕೆಳಗೆ ಆಟ ಆಡಕ್ಕೆ ಹೋಗಿದ್ದೆ.
ಇದು ಇದು ಅದು. ಏನದು? ಎಲೆ. ಏನದು? ಎಲೆ. ನೀನು ಹೇಳು, ಲೀವ್ಸ್.
ಕೆಳಗೆ ಆಟ ಆಡ್ಕೊಂಬಂದು ನನ್ನ ಮಗ ಸಂಪು ನಿದ್ದೆ ಹೊಡೆಯತ್ತಿದ್ದ. ಅದಕ್ಕೆ ಸ್ವಲ್ಪ ಶಾಪಿಂಗಿಗೆ ಅಂತ ಬಂದಿದ್ದೆ. ಅಲ್ಲೇ ನಮ್ಮ ಕ್ವಾರ್ಟರ್ಸ್ ಬಾಜುಕ ಪೀಪಲ್ ಮಾರ್ಟ್ ಅಂತ ಒಂದು ಐತಿ. ಎಲ್ಲಿ ಆಲ್ಮೋಸ್ಟ್ ಎಲ್ಲ ಸಾಮಾನು ನಾವು ಇಲ್ಲೇ ತೊಗೊತೀವಿ, ಆಲ್ಮೋಸ್ಟ್ ಎಲ್ಲ ಸಾಮಾನು ನಮಗೆ ಇಲ್ಲೇ ಸಿಗ್ತೈತಿ. ಪೀಪಲ್ ಮಾರ್ಟಿಗೆ ಹೋಗಿ ಬಂದು ಟೈಮ್ ಆಯ್ತು ಮಧ್ಯಾಹ್ನ ಊಟದ್ದು ಅಂತ ಹೇಳಿ ನಾನು ಪುಳಿಯೋಗರೆ ಮಾಡಿದ್ದೆ ಮಧ್ಯಾಹ್ನ ಊಟಕ್ಕೆ. ಸೊ ಪುಳಿಯೋಗರೆ ಹಿಂಗಾಗಿತ್ತು ನೋಡಿರಿ, ಭಾಳ ಕಲರ್ಫುಲ್ ಅನ್ಸಾಕತ್ತಿತ್ತು. ಬಾಜುಕ್ ಒಂದೆರಡು ಪೆಪ್ಪರ್ ಹಾಕಿದ್ದ ಬಾಳೆಕಾಯಿ ಚಿಪ್ಸ್ ಇಟ್ಕೊಂಡಿದ್ದೆ.
ಟಿಫಿನಿಗೆ ಇಡ್ಲಿ ಮಾಡಿದ್ದೆ ರೀ ನಾನು. ಆಯ್ತು, ಈಗೆಲ್ಲ ಇಡ್ಲಿ ತಿನ್ನೋದು ಆಗಿಲ್ಲ, ಆಗೈತಿ. ಹಾಗೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಟಿದ್ದು ಆಯಿತು. ಇನ್ನೊಂದು ರೌಂಡು ನಮ್ಮ ಚಿನ್ನು ಮಲಗಿದಾನೆ, ಅವ್ನು ಎದ್ದ ಮೇಲೆ ತಿನ್ಬೋದು, ಅದಕ್ಕೆ ಮಾಡಿ ಬಾಕ್ಸಿಗೆ ಹಾಕಿಡೋಣ ಅಂತ. ಸೊ this ಇವು ಇಡ್ಲಿ ನಮ್ಮ ಚಿನ್ನು ಸಲುವಾಗಿ ರೀ. ನಾವು ರವೆ ಇಡ್ಲಿ ಮಾಡೋದು. ಇಲ್ಲಿ ನೀವು ಕೆಲವೊಬ್ರು ಅಕ್ಕಿನೂ ಡೈರೆಕ್ಟ್ ರುಬ್ಬಿ ಹಾಕಿ ಮಾಡ್ತೀರಿ, ನಾವು ಇಡ್ಲಿ ರವೆ ತಂದು ರವೆ ರುಬ್ಬಿ ಮಾಡ್ತೀವಿ.
ಅಂಥೇಳಿ
ಸ್ವಲ್ಪ ಮಾರ್ಕೆಟ್ಗೆ ಹೋಗಿದ್ದೆ ರೀ ನಾನು. ಕೆಲವೊಂದಿಷ್ಟು ಸಾಮಾನು ಬೇಕಾಗಿದ್ದು ಅಂತ ತೊಗೊಂಬಂದಿದ್ದೆ. ಒಂದಿಷ್ಟು ಒಣ ಮೆಣಸಿನ್ಕಾಯಿ ಬೇಕು ಅಂಥೇಳಿ. ನೆಕ್ಸ್ಟು ಮಖಾನ ತೊಗೊಂಬಂದೇನಿ. ಇದು ಮಖಾನ ನನ್ನ ನಮ್ಮ ಚಿನ್ನು ಭಾಳ ಇಷ್ಟಪಡ್ತಾನೆ ಇದನ್ನು ಮಖಾನನ. ಇದು ರೇಟ್ ಎಷ್ಟೈತೆ ನೋಡಿರಿ, ಇದು ಒನ್ ನೈಂಟಿ ಫೈ ಐತಿ ಇದು ರೇಟ್ ನೂರು ಗ್ರಾಮಿಗೆ. ಸೊ ಮಕ್ಳಿಗೆ ಒಳ್ಳೇದು. ಸ್ನ್ಯಾಕ್ಸ್ ತಿನ್ನಿಸೋ ಬದಲು ಇದನ್ನೇ ನಾನೇನು ಮಾಡ್ತೀನಿ, ಬಟರಲ್ಲಿ ಫ್ರೈ ಮಾಡಿ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕೊಡ್ತೀನಿ ಇದನ್ನು ಮಖಾನ. ಮತ್ತು ಸ್ವಲ್ಪ ಡೇಟ್ಸು ಇಷ್ಟಪಡ್ತಾನೆ ನಮ್ಮ ಚಿನ್ನು, ಅದಕ್ಕೆ ಲಯನ್ ಡೇಟ್ಸೇ ತೊಗೊಂಬಂದೆ.
ತುಂಬ ದಿನ ಆಗಿತ್ತು ರೀ ಜಾಮೂನ್ ಮಾಡಿದ್ದಿಲ್ಲ, ಜಾಮೂನ್ ಮಾಡ್ಕೊಂಡು ತಿಂದ್ರಾತ ಅಂಥೇಳಿ ಸೊ ರೆಡಿ ಮಿಕ್ಸ್ ತೊಗೊಂಬಂದೆ. ಇದು ಬೈ ಒನ್ ಗೆಟ್ ಒನ್ನ ಇತ್ತು, ಅದಕ್ಕೆ ಎರಡು ತೊಗೊಂಬಂದೇನೆ. ಇನ್ನೊಂದು ಇದು ಸನ್ಫ್ಲವರ್ ಸೀಡ್ಸ್. ಇದನ್ನು ಏನು ಮಾಡ್ತೇನೆ ರೀ, ಸ್ವಲ್ಪ ಲೈಟಾಗಿ ಹುರಿದು ಉಪ್ಪು ಹಾಕಿಟ್ಟೆ ಅಂದ್ರೆ ನಮ್ಮ ಚಿನ್ನು ಆಟಾಡ್ಕೊಂಡು ತಿಂತಾನೆ ಇವ. ಸ್ವಲ್ಪ ಶೇಂಗಾ ಚಟ್ನಿ ಖಾಲಿಯಾಗಿತ್ತು, ಅದಕ್ಕೆ ಶೇಂಗಾ ಚಟ್ನಿ ಮಾಡಿರತ್ತಂತ ಶೇಂಗಾ ತಂದೇನಿ ನೋಡಿರಿ. ನೆಟ್ ವೇಟ್ ಬಂದು ಅರ್ಧ ಕೆ ಜಿ ಐತಿ, ಎಪ್ಪತ್ತೈದು ರೂಪಾಯಿ ಆಗೈತಿ ಶೇಂಗಾ. ಇದು ಕಡ್ಲಿಬೇಳೆ ಯಾಕೆ ತಂದೆ ಅಂದ್ರೆ, ಈಗ ಇಡ್ಲಿ ಮ್ಯಾಗ ಪುಡಿ ಇಡ್ಲಿ ಅಂತ ಬರ್ತದೆ ನೋಡಿರಿ. ನೀವು ಯಾವ್ದಾರ ಹೋಟೆಲ್ನಾಗ ತಿಂದಿರ್ಬೋದು ಪುಡಿ ಇಡ್ಲಿ, ಘೀ ಇಡ್ಲಿ ಮ್ಯಾಗ ಪುಡಿ ಉದುರ್ಸ್ಕೊಡ್ತಾನೆ. ಸೊ ಇವತ್ತು ಇಡ್ಲಿ ಮಾಡಿದ್ನೆಲ್ಲ, ನೆಕ್ಸ್ಟ್ ಟೈಮ್ ಮಾಡಾಕ ಮಾಡಿದ್ರೆ ಈ ಪುಡಿ ಘೀ ಇಡ್ಲಿನೂ ಸ್ವಲ್ಪ ನಾವು ಮನ್ಯಾಗ ಮಾಡ್ಕೊಂಡ್ರಾತ ಅಂಥೇಳಿ ಕಡ್ಲಿಬೇಳೆ ಖಾಲಿ ಆಗಿದ್ವು, ಅದಕ್ಕೆ ಕಡ್ಲಿಬೇಳೆ ತೊಗೊಂಬಂದೆ. ಇದೇನಿಲ್ಲರಿ, ಮನ್ಯಾಗೂ ಮಾಡಿದ್ದೆ ನಾ ಪುಳಿಯೋಗರೆ. ಇದು ಹೆಂಗಿರ್ತತಿ ಅಂತ ಅಯ್ಯಂಗಾರ್ ಪುಳಿಯೋಗರೆ ಅಂತಂದು ಬರ್ದಿತ್ತಿತ್ತು, ಇದು ಹೆಂಗೆ ಟೇಸ್ಟ್ ಬರ್ತತಿ ಅಂತ ನೋಡೋಣ ಅಂತ ತೊಗೊಂಬಂದೇನಿ. ಸ್ವಲ್ಪ ಮನ್ಯಾಗ ಪುಟಾಣಿ ಭಾಳ ಉಳ್ದಿತ್ತು ರೀ, ಅದಕ್ಕೆ ಚಟ್ನಿ ಮಾಡಿದ್ರೆ ಅದು ಪುಟಾಣಿ ಚಟ್ನಿ, ನಮ್ಮ ಕಡೆ ಕಡ್ಲಿ ಚಟ್ನಿ ಅಂತ ಹೇಳ್ತೇವೆ ಅದಕ್ಕೆ. ಪುಟಾಣಿ ಚಟ್ನಿಗೆ ಕೊಬ್ಬರಿ ಇರಬೇಕು, ಸೊ ಕೊಬ್ಬರಿ ತೊಗೊಂಬಂದೇನಿ. ಎಲ್ಲ ಸೇರಿ ಬಿಲ್ಲ ಸಾವಿರ ರೂಪಾಯಿ ಕರೆಕ್ಟ್ ಮಾಡಿಡ ನೋಡ್ರಿ ಅವ್ನು, ಸಾವಿರ ರೂಪಾಯಿ ಬಿಲ್ ಆಗೈತಿ. ಇವಿಷ್ಟು ಸಾಮಾನಕ್ಕೆ ಸಾವಿರ ರೂಪಾಯಿ. ಏನೂ ಬರಂಗಿಲ್ಲ ನೋಡ್ರಿ ಈಗ ಸಾವಿರ ರೂಪಾಯಿಗೆ. ಸೊ ಈಗ ಈಗಿಂದ ಹೆಂಗೈತಿ ಅಂತಂದರೆ ಮನಿಗೆ ವ್ಯಾಲ್ಯೂ ಇಲ್ಲ, ದುಡ್ಡಿಗೆ ವ್ಯಾಲ್ಯೂ ಇಲ್ಲರಿ. ನಮ್ಮ ಕಾಮರ್ಸ್ನ್ಯಾಗ ಎಕನಾಮಿಕ್ಸ್ ಒಳಗೆ ನಾವು ಓದ್ತೇವೆ, ಹೌದಾ? ದುಡ್ಡಿಗೆ ವ್ಯಾಲ್ಯೂ ಇಲ್ಲ ಅಂದರೆ ನಾವು ಅವಾಗ ಅವಾಗಿನ ಕಾಲ ಇತ್ತು ರೀ, ನಮ್ಮ ಮಮ್ಮಿ ಪಪ್ಪನ್ಕಿನ್ನ ಹಿಂದಿನ ಕಾಲ, ಅವರ ಪೇರೆಂಟ್ಸ್ ಕಾಲ, ಒಂದು ದೊಡ್ಡ ಲೋಟ್, ಒಂದು ದೊಡ್ಡ ನೋಟು ಅಂತಿದ್ದ ನಮ್ಮ ಅಜ್ಜ. ಅಂದ್ರೆ ಒಂದು ದೊಡ್ಡ ನೋಟು.
ಅಂದ್ರೆ ಒಂದು ದೊಡ್ಡ ನೋಟು ಅಂದ್ರೆ ಒಂದು ಸಾವಿರ ರೂಪಾಯಿ ನೋಟು. ಆ ಒಂದು ಸಾವಿರ ರೂಪಾಯಿದಾಗ ಇಡೀ ಮನೆ ಸಂತಿನ ಆಕಿತ್ತಂತ. ಇಡೀ ಮನೆ ಸಂತಿ, ಅವ್ರ ಮನೆ ಕಿರಾಣಿ ಎಲ್ಲ ಬರ್ತಿತ್ತಂತ್ರಿ. ಸೊ ಅದಕ್ಕೆ ನಾವು ಒಂದು ದೊಡ್ಡ ನೋಟ್ನ್ಯಾಗ ನಾನು ಸಂತಿ ಮಾಡ್ಕೊಂಬಂದೆ ಇವತ್ತು ಅಂತ ಅನ್ನೋರಂತ. ಇಲ್ಲಾಂದ್ರೆ ಯಾರಾರು ಕೇಳಿದ್ರೆ ಏನಪ್ಪಾ ಸಂತಿ ಜೋರಿತ್ತನ, ಎಷ್ಟು ಹೋತು ಅಂತಂದ್ರೆ ಒಂದು ದೊಡ್ಡ ನೋಟ್ ಹೋತು ಅನ್ನೋರಂತ. ಅವಾಗ ಅವಾಗಿನವ್ರ ಮಾತು ಚಂದಲ್ರಿ. ಈಗ ಈಗ ಒಂದು ದೊಡ್ಡ ನೋಟ್ ತೊಗೊಂಡು ಹೋದ್ರೆ ಎಣ್ಸಿದ್ರೆ ಐದಾರು ಸಾಮಾನು ಬರಂಗಿಲ್ಲ. ಟೈಮ್ ಫ್ಲೈಸ್, ಟೈಮ್ ನಿಲ್ಲಂಗಿಲ್ಲ ರೀ, ಅದ್ರ ಪಾಡಿಗೆ ಅದು ಹೊಕ್ಕಿರ್ತೈತಿ. ನಾವು ಕೆಲಸ ಮಾಡಲಿ ಬಿಡಲಿ.
ಹಾಂ, ಸಾಧನೆ ಮಾಡಲಿ ಬಿಡಲಿ, ಅದ್ರ ಪಾಡಿಗೆ ಅದು ಹೋಗ್ತಿರ್ತೈತಿ. ಸೊ ಅದು ಇದು ಯೋಚನೆ ಮಾಡ್ಕೊತ ನಾವು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಏನಾದ್ರು ವ್ಯಾಲ್ಯೂ ನಮ್ಮ ಟೈಮ್ನ ಯುಟಿಲೈಸ್ ಮಾಡ್ಕೋಬೇಕು. ವ್ಯಾಲ್ಯೂಯಬಲ್ ಟೈಮ್ ಅಂತ ಹೇಳ್ತಾರೆ ರೀ. ನಾವು ಎಷ್ಟೋ ಅದಾನಿ ಅದಾನ, ಅಂಬಾನಿ ಅದಾನ, ಅವ್ನು ಟಾಟಾನ ಅದಾನ ಅಂತಂದ್ರೂ ಕೂಡ ಇವತ್ತಿನ ದಿನ ನಾವು ವಾಪಸ್ ತೊಗೊಳಕ್ಕೆ ಆಗಂಗಿಲ್ಲ, ಅವ್ನು ಪರ್ಚೇಸ್ ಮಾಡೋಕ್ಕಾಗಂಗಿಲ್ಲ. ಇವತ್ತಿನ ಡೇನ ಅವ್ನು ವಾಪಸ್ ಪರ್ಚೇಸ್ ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ದಿನಾನ ನಾವು ಇವತ್ತು ಹೇಗೆ ಯುಟಿಲೈಸ್ ಮಾಡ್ಕೋತೀವಿ ಅಥವಾ ಎಟ್ ಪ್ರೆಸೆಂಟ್ ನಾವು ಹೇಗೆ ಯುಟಿಲೈಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮದು ನಾಳೆ ಸ್ಟೇ ಆಗಿರ್ತದೆ. ಸೊ ಥಿಂಕ್ ಟ್ವೈಸ್, ಎರಡು ಸತಿ ವಿಚಾರ ಮಾಡಿರಿ. ಇವತ್ತಿನ ದಿನ ನಿಮ್ಗೆ ಹೆಂಗೆ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನು ಹಿಂದಿನ ದಿನನ ಥಿಂಕ್ ಮಾಡಿ ಇಟ್ಕೋರಿ. ಓಕೆ, ಅಷ್ಟೆ.